ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to J P S Creations YouTube channel. ತೋಟಗಾರಿಕಾ ಬೆಳೆಗಳಾದ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಮಾರುಕಟ್ಟೆಯಲ್ಲಿರುವ ಆಯಾಯ ದಿನದ ನೈಜ ಬೆಲೆಯ ಮಾಹಿತಿ ಪಡೆಯಲು ನಮ್ಮ ಚಾನೆಲ್ನನ್ನು ಇಲ್ಲಿಯವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ವೀಕ್ಷಕರೇ, ಇಂದು ಯಾವ ಯಾವ ತಾಲೂಕಲ್ಲಿ ಪ್ರತಿ ನೂರು ಕೆ ಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು, ಹಾಗೆ ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ.
ಹೊನ್ನಾಳಿ ಎ ಪಿ ಎಂ ಸಿಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಇಡೀ ಮ್ಯಾಕ್ಸಿಮಮ್ ಇಪ್ಪತ್ತೇಳು ಸಾವಿರದ ಇನ್ನೂರು. ಸಿಪ್ಪೆಗೋಟು ಮ್ಯಾಕ್ಸಿಮಮ್ ಹನ್ನೊಂದು ಸಾವಿರ. ಸಿದ್ದಾಪುರ ಎ ಪಿ ಎಂ ಸಿಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಕೆಂಪುಗೋಟು ಸಾವಿರದ ಮುನ್ನೂರ ಇಪ್ಪತ್ತು ರು ಏರಿಕೆಯಾಗುವ ಮೂಲಕ ಮೂವತ್ತೈದು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಕೋಕಾ ಸಾವಿರದ ನಾನ್ನೂರ ಹತ್ತು ರು ಇಳಿಕೆಯಾಗುವ ಮೂಲಕ ಮೂವತ್ತೆರಡು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಚಾಲಿ ಐನೂರ ತೊಂಬತ್ತು ರು ಏರಿಕೆಯಾಗುವ ಮೂಲಕ ನಲವತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ತಟ್ಟಿಬೆಟ್ಟೆ ಇನ್ನೂರು ರು ಇಳಿಕೆಯಾಗುವ ಮೂಲಕ ಐವತ್ತೆರಡು ಸಾವಿರದ ನೂರ ಹತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬಿಳೆಗೋಟು ಇನ್ನೂರ ಎಪ್ಪತ್ತು ರು ಇಳಿಕೆಯಾಗುವ ಮೂಲಕ ನಲವತ್ತು ಸಾವಿರದ ನೂರ ಹತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ ಎಂಟುನೂರು ರು ಏರಿಕೆಯಾಗುವ ಮೂಲಕ ಐವತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಇಂದಿನ ಕಾಳುಮೆಣಸು ದರ ಸೋಮವಾರಪೇಟೆ ಇಪ್ಪತ್ತೆರಡು ಸಾವಿರದ ಏಳ್ನೂರು ರು ಏರಿಕೆಯಾಗುವ ಮೂಲಕ ಅರವತ್ತೊಂಬತ್ತು ಸಾವಿರದ ಏಳ್ನೂರು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಸುಳ್ಯ ಐನೂರು ರು ಏರಿಕೆಯಾಗುವ ಮೂಲಕ ಎಪ್ಪತ್ತು ಸಾವಿರ ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಸಿದ್ದಾಪುರ ಸಾವಿರದ ಆರುನೂರ ಒಂದು ರು ಏರಿಕೆಯಾಗುವ ಮೂಲಕ ಅರವತ್ತೆಂಟು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಸಾಗರ ಸಾವಿರದ ಎಂಟುನೂರ ಎಂಬತ್ತು ರು ಏರಿಕೆಯಾಗುವ ಮೂಲಕ ಅರವತ್ತಾರು ಸಾವಿರದ ಇನ್ನೂರ ಹತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ.
ಸಾಗರ ಮ್ಯಾಮ್ಕೋಸಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಹೊಸ ರಾಶಿ ಇಡಿ ಐನೂರ ನಲವತ್ತೊಂದು ರು ಏರಿಕೆಯಾಗುವ ಮೂಲಕ ಐವತ್ತೇಳು ಸಾವಿರದ ಮುನ್ನೂರ ಎಪ್ಪತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಚಾಲಿ ಐನೂರ ಅರವತ್ತು ರು ಏರಿಕೆಯಾಗುವ ಮೂಲಕ ನಲವತ್ತೈದು ಸಾವಿರದ ಮುನ್ನೂರ ಹತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಸಿಪ್ಪೆಗೋಟು ನಾನ್ನೂರ ಅರವತ್ತು ರು ಏರಿಕೆಯಾಗುವ ಮೂಲಕ ಇಪ್ಪತ್ನಾಲ್ಕು ಸಾವಿರದ ನೂರ ಐವತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಇಂದಿನ ಹಸಿಶುಂಠಿ ದರ ಶಿವಮೊಗ್ಗ ಮ್ಯಾಕ್ಸಿಮಮ್ ಐದು ಸಾವಿರ, ಬಿನ್ನಿ ಮಿಲ್ ಮ್ಯಾಕ್ಸಿಮಮ್ ಐದು ಸಾವಿರ, ರಾಮನಗರ ಮ್ಯಾಕ್ಸಿಮಮ್ ಐದು ಸಾವಿರದ ಐನೂರು, ಬಂಗಾರಪೇಟೆ ಮ್ಯಾಕ್ಸಿಮಮ್ ನಾಲ್ಕು ಸಾವಿರದ ಎಂಟುನೂರು. ಸಾಗರ ಎ ಪಿ ಎಂ ಸಿಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಕೆಂಪುಗೋಟು ಎರಡು ಸಾವಿರ ರು ಇಳಿಕೆ ಆಗುವ ಮೂಲಕ ನಲವತ್ತೆರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಕೋಕಾ ಮ್ಯಾಕ್ಸಿಮಮ್ ಮೂವತ್ತಾರು ಸಾವಿರದ ನೂರ ತೊಂಬತ್ತೊಂಬತ್ತು. ಚಾಲಿ ಐನೂರ ಅರವತ್ತು ರು ಏರಿಕೆಯಾಗುವ ಮೂಲಕ ನಲವತ್ತೈದು ಸಾವಿರದ ನೂರ ಮೂವತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬಿಳೆಗೋಟು ಸಾವಿರದ ಐನೂರ ಒಂದು ರು ಇಳಿಕೆಯಾಗುವ ಮೂಲಕ ಮೂವತ್ತೈದು ಸಾವಿರದ ಐನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ ಎಂಟುನೂರ ನಲವತ್ತು ರು ಏರಿಕೆಯಾಗುವ ಮೂಲಕ ಐವತ್ತೇಳು ಸಾವಿರದ ಆರುನೂರ ಅರವತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಸಿಪ್ಪೆಗೋಟು ನಾನ್ನೂರ ತೊಂಬತ್ತೊಂಬತ್ತು ರು ಏರಿಕೆಯಾಗುವ ಮೂಲಕ ಇಪ್ಪತ್ನಾಲ್ಕು ಸಾವಿರದ ನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ.
ಪುತ್ತೂರು ಎ ಪಿ ಎಂ ಸಿಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಕೋಕಾ ಮ್ಯಾಕ್ಸಿಮಮ್ ಮೂವತ್ತಾರು ಸಾವಿರದ ಐನೂರು, ನ್ಯೂ ವೆರೈಟಿ ಮ್ಯಾಕ್ಸಿಮಮ್ ನಲವತ್ತಾರು ಸಾವಿರ.
ಇಂದಿನ ಕೊಬ್ಬರಿ ದರ ತಿಪಟೂರು ನೂರ ಎಪ್ಪತ್ತೈದು ರು ಇಳಿಕೆಯಾಗುವ ಮೂಲಕ ಮೂವತ್ತು ಸಾವಿರದ ಐವತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ದಾವಣಗೆರೆ ಸಾವಿರದ ನೂರ ಐವತ್ತು ರು ಏರಿಕೆಯಾಗುವ ಮೂಲಕ ಹದಿಮೂರು ಸಾವಿರದ ನೂರ ಐವತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಅರಸೀಕೆರೆ ಮಿಲ್ಲಿಂಗ್ ಮ್ಯಾಕ್ಸಿಮಮ್ ಇಪ್ಪತ್ತು ಸಾವಿರ. ಇತರೆ ಮೂರು ಸಾವಿರ ರು ಇಳಿಕೆ ಆಗುವ ಮೂಲಕ ಹನ್ನೊಂದು ಸಾವಿರ ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ.
Sirsi ಎಪಿಎಂಸಿಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಕೆಂಪುಗೋಟು ನಾನ್ನೂರ ಎಪ್ಪತ್ತೊಂದು ರು ಏರಿಕೆಯಾಗುವ ಮೂಲಕ ನಲವತ್ತು ಸಾವಿರದ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಚಾಲಿ ಇನ್ನೂರ ಎಂಬತ್ತೆಂಟು ರು ಏರಿಕೆಯಾಗುವ ಮೂಲಕ ನಲವತ್ತೆಂಟು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬೆಟ್ಟೆ ನೂರ ಎಂಟು ರು ಏರಿಕೆಯಾಗುವ ಮೂಲಕ ಐವತ್ತ್ಮೂರು ಸಾವಿರದ ನಾನ್ನೂರ ತೊಂಬತ್ತೆಂಟು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬಿಳೆಗೂಟು ಸಾವಿರದ ನಾನ್ನೂರ ಎಂಬತ್ತಾರು ರು ಇಳಿಕೆ ಆಗುವ ಮೂಲಕ ನಲವತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ತ್ಮೂರು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ ಸಾವಿರದ ಇನ್ನೂರ ಇಪ್ಪತ್ತ್ಮೂರು ರು ಇಳಿಕೆ ಆಗುವ ಮೂಲಕ ಐವತ್ತಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. Kumta ಎಪಿಎಂಸಿಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಕೋಕಾ ಮೂರು ಸಾವಿರದ ಅರವತ್ತು ರು ಏರಿಕೆಯಾಗುವ ಮೂಲಕ ಮೂವತ್ತೆಂಟು ಸಾವಿರದ ನೂರ ಐವತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಚಿಪ್ಪು ಸಾವಿರದ ಆರುನೂರ ಎಪ್ಪತ್ತು ರು ಏರಿಕೆಯಾಗುವ ಮೂಲಕ ನಲವತ್ತೊಂದು ಸಾವಿರದ ಆರುನೂರ ಅರವತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಚಾಲಿ ನಾನ್ನೂರ ಆರು ರು ಇಳಿಕೆಯಾಗುವ ಮೂಲಕ ಐವತ್ತು ಸಾವಿರದ ಎಂಟುನೂರ ತೊಂಬತ್ತ್ಮೂರು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹೊಸ ಚಾಲಿ ಇನ್ನೂರ ಮೂವತ್ತೆರಡು ರು ಇಳಿಕೆಯಾಗುವ ಮೂಲಕ ನಲವತ್ತೊಂಬತ್ತು ಸಾವಿರದ ಅರವತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ತರೀಕೆರೆ ಮ್ಯಾಮ್ಕೋಸಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಹೊಸ ರಾಶಿ ಇಡಿ ಏಳ್ನೂರು ರು ಏರಿಕೆಯಾಗುವ ಮೂಲಕ ಐವತ್ತೇಳು ಸಾವಿರದ ಐನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹಂಡ ಇಡಿ ಮ್ಯಾಕ್ಸಿಮಮ್ ನಲವತ್ತೊಂದು ಸಾವಿರದ ನೂರ ತೊಂಬತ್ತೊಂಬತ್ತು. ಶಿಕಾರಿಪುರ ಎಪಿಎಂಸಿಯಲ್ಲಿ ರಾಶಿ ಅಡಿಕೆಯ ಬೆಲೆ ಹೀಗಿದೆ. ಎಂಟುನೂರ ಇಪ್ಪತ್ತ್ಮೂರು ರು ಇಳಿಕೆಯಾಗುವ ಮೂಲಕ ಐವತ್ತ್ಮೂರು ಸಾವಿರದ ನೂರ ಎಪ್ಪತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬೀರೂರು ಮ್ಯಾಮ್ಕೋಸಲ್ಲಿ ಹೊಸ ರಾಶಿ ಇಡಿ ಅಡಿಕೆಯ ಬೆಲೆ ಹೀಗಿದೆ. ಸಾವಿರದ ನೂರ ಹತ್ತೊಂಬತ್ತು ರು ಏರಿಕೆಯಾಗುವ ಮೂಲಕ ಐವತ್ತೇಳು ಸಾವಿರದ ನೂರ ಹತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.